ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಿನ ಕಲ್ಪವೃಕ್ಷ ನಗರದ ಸಿದ್ದಪ್ಪಾಜಿ ದೇವಸ್ಥಾನದ ಆವರಣದಲ್ಲಿ ಬಿಜೆಪಿ ನಗರ ಎಸ್ಸಿ ಮೋರ್ಚಾ ವತಿಯಿಂದ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಟಿಎಸ್ ಶ್ರೀವತ್ಸ, ಮಾಜಿ ಮೇಯರ್ಗಳಾದ ಸಂದೇಶ್ ಸ್ವಾಮಿ, ಶಿವಕುಮಾರ್, ಮಾಜಿ ಉಪಮೇಯರ್ ವಿ ಶೈಲೇಂದ್ರ, ಪಕ್ಷದ ಪ್ರಮುಖರಾದ ಗಿರಿಧರ್, ಅನಿಲ್ ಥಾಮಸ್, ಮಂಜು, ಮಹದೇವ್, ರಮೇಶ್, ಅನಿಲ್, ವಿಷ್ಣು, ಕಾರ್ತಿಕ್, ಮರಿಯಪ್ಪ, ಮುರಳಿ ಮತ್ತಿತರರು ಇದ್ದರು.
ಎಸ್ಸಿ ಮೋರ್ಚಾದ, ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾದ ಮುಖಂಡರುಗಳು ಹಲವು ಬಡ ಜನರಿಗೆ ಇವತ್ತು ಚಳಿಗಾಲ ಅಲ್ವಾ, ಹಾಗೆ ಬೆಡ್ಶೀಟ್ ಕೊಡ್ತಕ್ಕಂಥದ್ದು ಏನೋ ಕಾರ್ಯಕ್ರಮಗಳನ್ನ ಎಲ್ಲ ಹಮ್ಮಿಕೊಂಡಿದ್ದಾರೆ. ಅದರಿಂದಾಗಿ ನನ್ನನ್ನು ಪಾಲ್ಗೊಳ್ಬೇಕು ಅಂತ ಕೇಳಿದ್ರು, ಆ ಕಾರಣಕ್ಕೆ ಬಂದಿದ್ದೇನೆ. ವಿಶೇಷ ಇಷ್ಟೇ, ಆಗಾಗ ನಮ್ಮ ಪಕ್ಷದ ಚಟುವಟಿಕೆಗಳು ನಡೀಬೇಕು, ಆದ್ರಿಂದ ಅವ್ರು ಏನ್ ಮಾಡ್ತಾರೋ ಅದರಲ್ಲಿ ನಾವು ಭಾಗವಹಿಸ್ಬೇಕಲ್ವೇ, ಆ ಕಾರಣದಿಂದ ಬಂದಿದ್ದೇವೆ. ಇವತ್ತು ಸಂಡೇ, ಭಾನುವಾರ ಆಗಿರೋದ್ರಿಂದ ಎಲ್ಲ ನಾಯಕರುಗಳು ಕೂಡ ಬಿಡುವಾಗಿರ್ತಾರೆ, ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡ್ತೀವಿ. ಅದು ಜನಪರವಾದ ಕಾರ್ಯಕ್ರಮಗಳನ್ನು ಮಾಡೋದ್ರಲ್ಲಿ ನಾವು ಕೂಡ ಭಾಗಿಯಾಗ್ತೇವೆ.
ರೇಷನ್ ಕಾರ್ಡ್ ವಿತರಣೆ, ಚಳಿಗಾಲದ ಸಂದರ್ಭದಲ್ಲಿ ಬೆಡ್ಶೀಟ್ ವಿತರಣೆ, ಇನ್ನೂ ಅನೇಕ ಅನೇಕ ಕಾರ್ಯಕ್ರಮಗಳನ್ನ ಈ ಒಂದು ವೇದಿಕೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ ಬಂಧುಗಳೇ. ಈಗ ಈ ಒಂದು ವೇದಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೈಸೂರಿನ ಎಲ್ಲ ನಾಯಕರ ಸಮ್ಮುಖದಲ್ಲಿ, ನಮ್ಮ ಸಮಾಜದ ಬಂಧುಗಳ ಸಮ್ಮುಖದಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಅಭಿನಂದನಾ ಸಮಾರಂಭ ಮಾಡ್ತಿರೋದು ನಮ್ಮೆಲ್ಲರ ಸೌಭಾಗ್ಯ ಬಂಧುಗಳೇ.
ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ.
ಅವರನ್ನ ಆಯ್ಕೆ ಮಾಡಿ ಕೊಟ್ಟಿರುವಂತ, ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಟ್ಟಿರುವಂತ ಸಾರ್ವಜನಿಕರನ್ನ ನೋಡುವಂತ ಭಾಗ್ಯನೂ ಮಹಾರಾಜರದು ಆಗಿರುತ್ತೆ ಬಂಧುಗಳೇ. ನಿಮ್ಮೆಲ್ಲರನ್ನು ನೋಡುವಂತ ಭಾಗ್ಯ ಅವ್ರಿಗೂ ಸಿಕ್ಕಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆಗೆ ಬರ್ತಾರೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾಯಂದ್ರು ತಾವೆಲ್ಲರೂ ಸೇರಿದ್ದೀರಿ. ನಾವೆಲ್ಲರೂ ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ KARNATAKA ದ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ, ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲರ ನಾಯಕರಾಗಿ ಸರ್ಕಾರದ ಕಣ್ತರಿಸುವಂತ ಅನೇಕ ಹೋರಾಟಗಳನ್ನ ವಿಧಾನ ಪರಿಷತ್ತಿನ ಒಳಗೆ ಮತ್ತು ಹೊರಗೆ ಮಾಡ್ತಾ ಇರುವಂತ ಛಲವಾದಿ ನಾರಾಯಣ ಸ್ವಾಮಿ ಅವರ ಅಭಿನಂದನಾ ಕಾರ್ಯಕ್ರಮದ ನಿಮಿತ್ತ ನಾವೆಲ್ಲರೂ ಸೇರಿದ್ದೀವಿ ಬಂಧುಗಳೇ.
ಅಭಿನಂದನೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಈಗಾಗಲೇ ಶ್ರೀವತ್ಸ ಅವರು ವಿಸ್ತಾರವಾಗಿ ಮಾತಾಡಿದ್ದಾರೆ. ಅವರ ವೃತ್ತಿ ಜೀವನದ ಬಗ್ಗೆ, ಅವರ ಬಾಲ್ಯದ ಬಗ್ಗೆ, ವೃತ್ತಿ ಜೀವನದ ಬಗ್ಗೆ ಇತ್ಯಾದಿ ಎಲ್ಲ ಸಹ ಅವರ ಹೋರಾಟದ ಬಗ್ಗೆ ಎಲ್ಲಾನು ಕೂಡ ಮಾತಾಡಿದ್ದಾರೆ, ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ನಾವೇನು ಹೆಚ್ಚು ಅವರ ಒಂದು ಏನು ಪ್ರತಿಭೆ ಅಥವಾ ಅವರ ಒಂದು ಏನು ಅನೇಕ ಸಾಧನೆಗಳು ಅಥವಾ ಕೊಡುಗೆಗಳ ಬಗ್ಗೆ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ. ಒಂದೇ ನೋಡ್ಬೇಕಾಗಿದೆ, ಯಾವ ರೀತಿ ವಿರೋಧ ಪಕ್ಷದ ಒಬ್ಬ ನಾಯಕರ ನಡವಳಿಕೆ ಮತ್ತು ಅವರ ಏನು ಹೋರಾಟ ಯಾವ ರೀತಿ ಇರಬೇಕು ಅಂತ ಈ ಒಂದು ಎಷ್ಟು ಸುಮಾರು 5-6 ತಿಂಗಳಿಂದ ಅವ್ರು ಯಾವಾಗ ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ನೋಡಿದ್ರೇನೆ ಸಾಕು. ನಿಜಕ್ಕೂ ಯಾವ ರೀತಿ ವಿರೋಧ ಪಕ್ಷದ ನಾಯಕರು ತಮ್ಮ ನಡವಳಿಕೆ ಮೂಲಕ, ತಮ್ಮ ಹೋರಾಟದ ಮೂಲಕ ಒಂದು ಜವಾಬ್ದಾರಿಯುತ ಒಂದು ಸ್ಥಾನದಿಂದ ಕೆಲಸವನ್ನು ಮಾಡ್ತಾರೆ ಅಂತ ನಾವೆಲ್ಲರೂ ನೋಡಿದ್ವಿ.
ಚುನಾವಣೆ ಇನ್ನೂ ಬಹಳ ದಿನ ಇದೆ, ಆ ಸಂದರ್ಭದಲ್ಲಿ ಮಾಡಿದ್ರೆ ಆಯ್ತು ಬಿಡು ಅಂತ ನಾನು ಅವನಿಗೆ ಬುದ್ಧಿ ಹೇಳಲಿಕ್ಕೆ ಹೋದೆ. ಅದಕ್ಕೆ ಕಾರ್ತಿಕ್ ಹೇಳಿದ ಮಾತು, ನಾನು ಇದನ್ನ ಚುನಾವಣೆ ಅಂತ ಮಾಡ್ತಿಲ್ಲ ಜಿ, ನನ್ನ ಜನರು ಅವ್ರಿಗೇನಾದ್ರೂ ಒಂದು ಸಹಾಯ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅನ್ನುವ ಮಾತನ್ನ ಕಾರ್ತಿಕ್ ನನಗೆ ಹೇಳ್ದ. ಕಾರ್ತಿಕ್ ಸಹಜವಾಗಿ ಇಲ್ಲೆಲ್ಲ ಕಾರ್ತಿಕ್ನ ನನ್ನ ಶಿಷ್ಯ ಅಂತ ಕರೀತಾರೆ ಎಲ್ರು. ಆದ್ರೆ ಇವತ್ತು ನಾನು ಒಂದಷ್ಟು ಸೇವಾ ಚಟುವಟಿಕೆಗಳನ್ನ ಮಾಡಿದೆ. ಒಂದ್ ರೀತಿ ಇವತ್ತು ನನ್ನನ್ನು ಮೀರಿಸುವಂತ ಸೇವಾ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಕಾರ್ತಿಕ್ ಶುರು ಮಾಡಿದಾನೆ. ಬಹಳ ಸಂತೋಷ ಆಗ್ತಿದೆ.
ಈ ಪ್ರಾಂತ್ಯದಲ್ಲಿ ಅಕ್ಷರಸ್ಥರು ಇವತ್ತರಾಗಿದ್ದೀರಿ ಅಂತಂದ್ರೆ ಅಂಬೇಡ್ಕರ್ ಅವರು ನಮಗೆ ತೋರಿಸಿಕೊಟ್ಟ ಹಾದಿ ಮಾರ್ಗ, ಜೊತೆಗೆ ಮಹಾರಾಜರ ಈ ವಂಶ 1925ಕ್ಕೆ ಮುಂಚೆನೆ ಈ ರಾಜ್ಯದಲ್ಲಿ ಹಾಸ್ಟೆಲ್ಗಳನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗಾಗಿ ತೆರೆದಿದ್ರಿಂದ ಈ ಪ್ರಾಂತ್ಯದಲ್ಲಿ ನಾವಿವತ್ತು ವಿದ್ಯಾವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೇವೆ. ಅಂಬೇಡ್ಕರ್ ಅವರು ಮೀಸಲಾತಿಗಾಗಿ ಹೋರಾಟ ಮಾಡಿದ್ರು. ಈಗ ನಾವು ಮೀಸಲಾತಿಯಲ್ಲಿದ್ದೇವೆ. ಆದರೆ ಮಹಾರಾಜರು 1924ರಲ್ಲೇ ಈ ಪ್ರಾಂತ್ಯದ ಜನರಿಗೆ ಮೀಸಲಾತಿಯನ್ನು ಆ ಕಾಲದಲ್ಲೇ ಕೊಟ್ಟಿದ್ರು. ನಾವು ಅವ್ರನ್ನ ನೆನೆಸ್ಬೇಕಾ ಬೇಡ?
ಆದ್ರಿಂದಲೇ ನಾನು ಹೇಳಿದ್ದು. ಬಟ್ ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಅದನ್ನು ಹೇಳ್ಬಿಡ್ತೇನೆ. ಸ್ವತಂತ್ರ ಪೂರ್ವದಲ್ಲಿ ಬೇರೆ ಇದ್ದ ಸ್ಥಿತಿ ಬೇರೆ. ಈ ರೀತಿಯ ರಾಜ ಮಹಾರಾಜರು 500ಕ್ಕೂ ಹೆಚ್ಚು ಪ್ರಾಂತ್ಯಗಳನ್ನ ಆಡಳಿತ ಮಾಡ್ತಿದ್ರು. ಸ್ವತಂತ್ರಕ್ಕಾಗಿ ಹೋರಾಟ ನಡೆಯಿತು, ಸ್ವತಂತ್ರ ಸಿಕ್ತು 1947ರಲ್ಲಿ. ಅಂಬೇಡ್ಕರ್ ಅವರಿಗೆ ಒಂದು ಅವಕಾಶ ಸಿಕ್ತು ಸಂವಿಧಾನ ಬರೀತಕ್ಕಂಥದ್ದು. ಸಂವಿಧಾನ ಬರೆದು ಆದ್ಮೇಲೆ ಸಂವಿಧಾನ ಜಾರಿಗೆ ಬಂತು. ಹೊರಗಡೆ ಸಂತೋಷದಿಂದ ಬಂದು ಹೊರಗಡೆ ನಿಂತರು. ನಿಂತಾಗ ಪತ್ರಕರ್ತರು ಕೇಳಿದ್ರು, ನಿಮಗೇನು ಅನ್ನಿಸ್ತದೆ ಸಂವಿಧಾನ ಬರೆದು ಕೊಟ್ಟಿದ್ದೀರಿ ಅಂತ. ಅಂಬೇಡ್ಕರ್ ಅವರು ಹೇಳ್ತಾರೆ, ಇವತ್ತು ನನಗೆ ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಇನ್ನು ಮುಂದೆ ರಾಜರು ಅರಮನೆಯಲ್ಲಿ ಹುಟ್ಟೋದಿಲ್ಲ, ಇನ್ನು ಮುಂದೆ ರಾಜರು ಅನ್ಸ್ಕೊಳ್ಳೋರು ನಿಮ್ಮನ್ನ ಯಾರು ಆಡಳಿತ ಮಾಡ್ಲಿಕ್ಕೆ ಬರ್ತಾರೋ ಅವರು ನಾನು ಕೊಟ್ಟಿರ್ತಕ್ಕಂಥ ಈ ಚುನಾವಣೆ ಎಂತಕ್ಕಂಥ ಒಂದು ಡಬ್ಬಗಳಿದೆಯಲ್ಲ, ಓಟ್ ಹಾಕ್ತಿರಲ್ಲ, ಆ ಡಬ್ಬಗಳಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ರು ಅವತ್ತಿನ ದಿವಸ. ಯದುವೀರ್ಜಿ ಅವರು ಮಹಾರಾಜರೇ, ನಾನು ಇಲ್ಲ ಅನ್ನಲ್ಲ, ಆದ್ರೆ ಅಂಬೇಡ್ಕರ್ ಅವರು ಹೇಳಿದ್ದೇನು ಅವತ್ತು, ಇನ್ನು ಮುಂದೆ ಮಹಾರಾಜರು ಕೂಡ ಓಟಿನ ಡಬ್ಬದಿಂದಲೇ ಹುಟ್ಟುತ್ತಾರೆ ಅಂತ. ಇವತ್ತು ನೀವೆಲ್ಲ ಓಟ್ ಹಾಕಿ ಆಶೀರ್ವಾದ ಮಾಡಿದ್ರಿಂದಲೇ ಯದುವೀರ್ಜಿ ಅವರು ಕೂಡ ಇವತ್ತು ಸಂಸದರಾಗಿ ಇಲ್ಲಿ ಕೂತಿರೋದು. ಇದು ಅಂಬೇಡ್ಕರ್ ಅವರ ಮಾತನ್ನ. ಆದ್ರೆ ಇವೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಕಾಂಗ್ರೆಸ್ ಅನ್ನೋದೊಂದಿದೆಯಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಾಗಿ ಏನೋ ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿದ್ದು ಅಂತ ಮಾತಾಡ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿ 500ಕ್ಕೂ ಹೆಚ್ಚು ಪ್ರಾಂತ್ಯಗಳಿದ್ದ ಮಹಾರಾಜರನ್ನ ರಾಜಪ್ರಭುತ್ವ ಬೇಡ, ಈ ದೇಶಕ್ಕೆ ಪ್ರಜಾಪ್ರಭುತ್ವ ಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ರಾಜಮನೆತನಗಳನ್ನ ದೂರ ಸರಿಸಿ ಪ್ರಜಾಪ್ರಭುತ್ವ ಅಡಿಯಲ್ಲಿ ಇವತ್ತು ಆಡಳಿತ ಆಗಬೇಕು ಅಂತ ಮಾಡಿದ್ವಲ್ಲ, ಇವತ್ತೇನಾದ್ರೂ ಅದು ಉಳಿದಿದೆಯಾ?
ಮಹಾತ್ಮ ಗಾಂಧಿಯವರ ಹೆಸರನ್ನು ಹೇಳ್ತೇವೆ, ಅವರ ಹೆಸರಿನಲ್ಲಿ ಇವತ್ತು ನಕಲಿ ಗಾಂಧಿಗಳು ಈ ದೇಶವನ್ನು ಆಳಿದರು. ಸುಮಾರು 60 ವರ್ಷಗಳ ಕಾಲ ರಾಜಪ್ರಭುತ್ವವನ್ನು ದೂರ ಇಡಿಸಿ ಪ್ರಜಾಪ್ರಭುತ್ವ ಹೆಸರಿನಲ್ಲಿ 500ಕ್ಕೂ ಹೆಚ್ಚು ಪ್ರಾಂತ್ಯಗಳ ಅಧಿಕಾರವನ್ನ ಕಿತ್ಕೊಂಡು ಗಾಂಧಿಗಳು, ನೆಹರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ನೀವು ಆ ಪ್ರಭುತ್ವವನ್ನ ಕೈಲಿಡ್ಕೊಂಡು ಇವತ್ತಿಗೂ ಕೂಡ ಒಂದು ವಂಶದ ಆಡಳಿತವನ್ನ ಮಾಡ್ತಿದ್ದೀರಲ್ಲ, ಹಂಗಿದ್ದ ಮೇಲೆ ರಾಜಪ್ರಭುತ್ವಕ್ಕೂ ನಿಮಗೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಇದನ್ನು ಪ್ರಶ್ನೆ ಮಾಡ್ಬೇಕಲ್ಲ ಯಾರಾದರೂ. ಬರೀ ಪ್ರಶ್ನೆ ಮಾಡೋದ್ರ ಬದಲು ಗುಲಾಮಗಿರಿ ಮಾಡ್ತಿದ್ದಾರೆ ಕೆಲವರೆಲ್ಲ ಇವತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.